Hi guys, welcome to Sukanya vlogs. ಇವತ್ತು ಕಾಲರ್ನ ಕಟ್ ಮಾಡೋದು, ಸ್ಟಿಚ್ ಮಾಡೋದು ತೋರಿಸ್ತೀನಿ ಬನ್ನಿ. ನೋಡಿ, ಬ್ಲೌಸು ಫಿನಿಶ್ ಮಾಡ್ಕೊಂಡಿದ್ದೀವಿ. ಕಾಲರ್ ಯಾವ ಥರ ಕಟ್ ಮಾಡಬೇಕು, ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಮಧ್ಯೆ ಮೊದಲಿಗೆ ಇದು ಬ್ಲೌಸ್ ಕ ಸ್ಟಿಚಿಂಗ್ ಎಲ್ಲ ಆಗಿದೆ. ನೋಡಿ, ನೆಕ್ ಪಾರ್ಟು ಎಷ್ಟು ಓಪನ್ ಇದೆ. ಇದು ಬಂದು ಆಫ್ ಕಾಲರು. ನೋಡಿ, ಶೋಲ್ಡರು ಕ ಎಲ್ಲ ಒಂದೇ ಸಮನಾಗಿ ಬಂದಿದೆ. ಇವಾಗ ಮೆಜರ್ ಬ್ಲೌಸ್ ತೊಗೊತಾ ಇದ್ದೀನಿ. ಮೆಜರ್ ಅವ್ರಿಗೆ ಅದು ಎಷ್ಟಿದೆಯೋ ಅಷ್ಟೇ ಬೇಕಂತೆ ಹಾಫ್ ಕಾಲರು. ನೋಡಿ, ಚೆಕ್ ಮಾಡ್ಕೊತಾ ಇದ್ದೀನಿ ಎಷ್ಟಿದೆಯೋ ಅಂತ. ಮೇಲೆ ಚೆಕ್ ಮಾಡ್ಕೋಬಾರ್ದು, ಕೆಳಗಡೆ ಇಟ್ಕೋಬೇಕು. ನೋಡಿ, ಟೇಪು ತೋರಿಸ್ತಾ ಇದ್ದೀನೆಲ್ಲ ವೀಡಿಯೋದಲ್ಲಿ ಆ ಥರ. ನೋಡಿ, ಹದಿನಾಲ್ಕೂವರೆ ಇದೆ, ಅಷ್ಟೇ ತಗೊಳ್ಳೋಣ. ಈ ಕ್ಯಾನ್ವಾಸ್ಗೆ ಏನು ಎಕ್ಸ್ಟ್ರಾ ಏನು ತಗೊಳ್ಳೋ ಅಷ್ಟಿರಲ್ಲ. ಹದಿನಾಲ್ಕೂವರೆ ತೊಗೊಂಡಿದ್ದೀನಿ. ಲೆಂತ್ ಎಷ್ಟಿದೆ ಚೆಕ್ ಮಾಡೋಣ. ಒಂದೂವರೆ ಇಂಚು ರೆಡಿ ಇದೆ. ಇದಕ್ಕೂ ಅಷ್ಟೇ ಅಷ್ಟೇ ತೊಗೋಬೇಕು ಕ್ಯಾನ್ವಾಸ್ಗೆ. ನೋಡಿ, ಒಂದೂವರೆ ಅಷ್ಟೇ ತೊಗೊಂಡಿದ್ದೀನಿ. ಅದು ಇವಾಗ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೋಬೇಕು. ಅದಕ್ಕೆ ಅಳತೆಗೆ ಕ ಬ್ಲೌಸ್ ಕೊಟ್ಟಿದ್ದಾರಲ್ವ ಕಲರು, ಅದಕ್ಕೆ ಯಾವ ಥರ ಇದೆಯೋ ಶೇಪು ಅದೇ ಥರ ನಾವು ಡ್ರಾ ಮಾಡ್ಕೋಬೇಕಾಗತ್ತೆ. ಫ್ರಂಟ್ ಹತ್ರ ಒಂದು ಅರ್ಧ ಇಂಚಷ್ಟು ಸರ್ಕಲ್ಗೆ ಸ್ವಲ್ಪ ಶೇಪ್ ತೆಗಿಬೇಕಷ್ಟೇ. ನೋಡಿ, ಅಲ್ಲಿ ಶೇಪ್ ಬಂದಿದೆಯಲ್ವ, ಅದೇ ಥರನೇ ಬಂದಿರುತ್ತೆ ಅಲ್ಲಿ. ತುಂಬ ವೆರೈಟೀಸ್ ಇದೆ ಕಾಲರ್ ನೆಕ್ಗಳಲ್ಲಿ. ಇವೆಲ್ಲ ಸ್ವಲ್ಪ ಈಸಿನೇ ಕಟ್ ಮಾಡೋದು, ಕೆಲವೊಂದು ಸ್ವಲ್ಪ ಕಷ್ಟ ಇರುತ್ತೆ ಕಟ್ ಮಾಡೋದು. ಕಟ್ಟಿಂಗ್ ನೀಟಾಗಿ ಬಂದರೆ ಸ್ಟಿಚಿಂಗು ನೀಟಾಗೇ ಬರುತ್ತೆ. ನೋಡಿ, ಅದೇ ಶೇಪೇ ಇರಬೇಕಂತೆ ಅವ್ರಿಗೆ, ಅಷ್ಟೇ ಸಾಕು ಅಂತ ಹೇಳಿದ್ದಾರೆ ಕಸ್ಟಮರು. ಸೆಂಟ್ರಿಗೆ ಒಂದು ಚಿಕ್ಕದಾಗಿ ಕಟ್ಟಿಂಗ್ ಇಟ್ಕೋಬೇಕಾಗತ್ತೆ, ಯಾಕಂದರೆ ಅದು ಹಿಂದೆ ನಮಗೆ ಬ್ಲೌಸ್ಗೆ ಜಾಯಿಂಟ್ ಮಾಡುವಾಗ ಸೆಂಟ್ರಿಗೆ ಬರೋಕ್ಕೆ ಅಂತ. ನೋಡಿ, ಈ ಕಡೆ ಶೈನಿಂಗ್ ಇದೆ, ಒಂದು ಕಡೆ ಅದು ಗಮ್ ಇರುತ್ತೆ. ಈ ಥರ ಪೀಸ್ ಮೇಲೆ ಹಾಕಿ ನಾವು ಐರನ್ ಮಾಡ್ಕೋಬೇಕಾಗತ್ತೆ. ಐರನ್ ಮಾಡ್ಕೊಂಬರೋಣ.
ನೋಡಿ, ಈ ಥರ ಆಪೋಸಿಟ್ ಸೈಡ್ ಹಾಕಿ ಐರನ್ ಮಾಡ್ಕೋಬೇಕಾಗತ್ತೆ. ಆ ಬಾರ್ಡ್ರ್ ಇರೋ ಹತ್ರ ಹಾಕ್ಕೊಳ್ಳೋದ್ರಿಂದ ನಮ್ಮ ಕಾಲರ್ ಸ್ಟಿಚ್ ಮಾಡಿದ್ಮೇಲೆ ಬಾರ್ಡ್ರ್ ಬರುತ್ತೆ ಕಾಲರ್ಗೆ ಕರೆಕ್ಟಾಗಿ. ನೋಡಿ, ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಅದೇ ಥರ ಬಾರ್ಡ್ರ್ ಬರುತ್ತೆ. ಐರನ್ ಮಾಡ್ಕೊಳ್ಳೋಣ. ಗಮ್ಮಿರೋ ಕಡೆ ಆಪೋಸಿಟ್ ಸೈಡ್ ಉಲ್ಟಾ ಇಟ್ಕೋಬೇಕಾಗತ್ತೆ ಬಟ್ಟೆನ. ಗಮ್ಮು ಕೆಳಗಡೆ ಬರೋ ಥರ ಇಟ್ಕೊಂಡು ಐರನ್ ಮಾಡ್ಕೋಬೇಕು. ಸ್ವಲ್ಪ ಹೀಟ್ ಇಡಬೇಕಾಗತ್ತೆ ಇದು ಈ ಕಲರ್ ಈ ಕ್ಲಾ ನಂತರ ಈ ಕ್ಯಾನ್ವಾಸ್ಗೆ. ಇದು ಚೆನ್ನಾಗಿ ಸ್ಟಿಕ್ ಆಗೋ ತನಕ ಐರನ್ ಮಾಡ್ಕೋಬೇಕಾಗುತ್ತೆ. ಹೀಟ್ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಮಾಡಿಬಿಟ್ರೆ ಬೇಗ ಕೂತ್ಕೊಳ್ಳುತ್ತೆ. ಇದು ಮಾತ್ರ ಕೇರ್ಫುಲ್ಲಾಗಿ ಮಾಡಬೇಕು, ಕ್ಲಾತು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಇದು ಬಾರ್ಡ್ರ್ ಬಂದಿದೆಯಲ್ವ, ಅದಕ್ಕೆ ಹಾಕಿದ್ದೀನಿ ನೋಡಿ. ಅಂದರೆ ಕಾಲರ್ ನಮಗೆ ನೋಡೋಕ್ಕೆ ಲುಕ್ ಕೊಡುತ್ತೆ. ಆ ಬಾರ್ಡ್ರ ಮೇಲೇ ಹಾಕಿದ್ದೀನಿ ಕಾಲರು. ನೋಡಿ, ಈ ಥರ ಆಪೋಸಿಟ್ ಮಾಡಿಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಆ ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಹಾಕಬಾರ್ದು, ಪಕ್ಕದಲ್ಲೇ ಹಾಕ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಆ ಕ್ಯಾನ್ವಾಸ್ ಮೇಲೆ ಅಂತೂ ಒಳಗೆ ಬರಬಾರ್ದು. ನೋಡಿ, ಸುತ್ತು ಹೊಲ್ದಿದ್ದಾಯ್ತಲ್ವ. ಎಕ್ಸ್ಟ್ರಾಸ್ ಎಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಅಲ್ಲಲ್ಲಿ ಕಟ್ಟಿಂಗ್ ಇಟ್ಕೋಬೇಕಾಗತ್ತೆ. ಟರ್ನಿಂಗಲ್ಲಿ ಮಾತ್ರ ಇಟ್ಕೊಂಡ್ರೆ ಸಾಕು. ಈ ಎಕ್ಸ್ಟ್ರಾಸ್ ಎಲ್ಲ ತೆಗೆದುಬಿಡೋಣ. ಒಂದು ಅರ್ಧ ಇಂಚಷ್ಟು ಬಟ್ಟೆ ಇಟ್ಕೋಬೇಕಾಗಿರುತ್ತೆ ಇಲ್ಲಿ. ನಾವು ಕಾಲರ್ನ ಜಾಯಿನ್ ಮಾಡುವಾಗ ಅರ್ಧ ಇಂಚು ಫೋಲ್ಡಿಂಗ್ ಹೋಗುತ್ತೆ. ನೋಡಿ, ಸೆಂಟ್ರಿಗಲ್ಲಿ ಕಟ್ಟಿಂಗ್ ಇಟ್ಕೊಳ್ಳೇಬೇಕು. ಇವಾಗ ಟರ್ನ್ ಮಾಡ್ಕೊಳ್ಳೋಣ.
ನೋಡಿ, ಕಾಲರ್ಗೆ ಇದು ಬಾರ್ಡ್ರ್ ಬಂದಿದೆಯಲ್ವ, ಲುಕ್ ಕೊಡುತ್ತೆ. ಅದರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಂಬಿಡೋಣ ಇವಾಗ. ಈ ಥರ ಕಾಲರ್ಗೂ ನಾವು ಸ್ಲೀವ್ಗೆ ಕಾಂಬಿನೇಷನ್ ಕೊಟ್ಟಾಗ ಬ್ಲೌಸ್ ಅಂತೂ ತುಂಬಾ ಲುಕ್ ಇರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಷ್ಟು ಬಂದಿದೆ ಕಾಲರ್, ಇಷ್ಟು ರೆಡಿ ಆಗಿದೆ ಸ್ಟಿಚ್ ಮಾಡಿರೋದು. ಇವಾಗ ಬ್ಲೌಸ್ಗೆ ಜಾಯಿನ್ ಮಾಡ್ಕೊಳ್ಳೋಣ. ನೋಡಿ, ನಾನು ಆವಾಗಲೇ ಹಿಂದೆ ಒಂದು ಕಟ್ಟಿಂಗ್ ಇಟ್ಕೊಂಡಲ್ವ, ಅದು ಸೆಂಟ್ರ್ ಪಾಯಿಂಟ್ಗೆ ಬ್ಲೌಸ್ಗೂ ಕಟ್ಟಿಂಗ್ ಇಟ್ಟಿರ್ತೀವಿ, ಅಲ್ಲಿ ಅಲ್ಲೇ ಬರಬೇಕಾಗತ್ತೆ. ಇಲ್ಲಾಂದರೆ ಸೈಡ್ಗೆ ಹೋಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ, ಒಂದು ಸೈಡ್ ಜಾಸ್ತಿ ಬರುತ್ತೆ. ನೋಡಿ, ಆ ಸೆಂಟ್ರ್ ಪಾಯಿಂಟ್ಗೆ ಫಸ್ಟೇ ಕಟ್ಟಿಂಗ್ ಇಟ್ಟಿರ್ತೀವಿ ನಾವು ಬ್ಲೌಸ್ ಸ್ಟಿಚ್ ಮಾಡುವಾಗ. ಕಟ್ಟಿಂಗ್ ಮಾಡುವಾಗನೇ ಅದು ಕಟ್ಟಿಂಗ್ ಇಟ್ಕೊಂಡ್ಬಿಟ್ಟಿರ್ತೀವಿ. ಕಾಲರ್ ನೆಕ್ಕಾದರೆ ನಾವು ಫಸ್ಟೇ ಪ್ಲಾನ್ ಮಾಡ್ಕೊಂಡಿರ್ತೀವಲ್ವ. ನೋಡಿ, ಇವಾಗ ಕಾಲರು ಯಾವ ಥರ ಜಾಯಿನ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಸೆಂಟ್ರ್ ಪಾಯಿಂಟಿಂದ ನಾವು ಚೆಕ್ ಮಾಡ್ಕೊಬಂದು ಎಲ್ಲಿಗೆ ಕೊನೆ ಬರುತ್ತೋ ಅಲ್ಲಿಂದನೇ ನಾವು ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಇದು ಆಫ್ ಕಾಲರ್ ಆಗಿರೋದ್ರಿಂದ ಫ್ರಂಟ್ ಪಾರ್ಟ್ ಎಲ್ಲ ನಾವು ಮೊದಲೇ ಫಿನಿಶ್ ಮಾಡಿ ಇಟ್ಕೊಂಡಿರ್ತೀವಿ. ಅರ್ಧ ಇಂಚಷ್ಟು ನೋಡಿಕೊಂಡು ಹೊಲ್ಕೋಬೇಕು ಸುತ್ತು. ಒಂದು ಕಡೆ ಜಾಸ್ತಿ ಹಿಡಿಯೋದು ಆ ಥರ ಮಾಡಬಾರ್ದು, ಎಲ್ಲ ಒಂದೇ ಸಮನಾಗಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸುತ್ತು ಅದೇ ಥರ ಹೊಲ್ಕೊಬರ್ಬೇಕಾ. ಜಾಯಿನ್ ಮಾಡಿದ್ದಾಯ್ತಲ್ವಾ.
ಅಲ್ಲಷ್ಟು ಇಲ್ಲಷ್ಟು ರಫ್ ಮಾಡ್ಕೊಂಬಿಟ್ಟಿರ್ಬೇಕು ಒಂದೇ ಸಲ. ಇವಾಗ ಬಟ್ಟೆನ ಉಲ್ಟಾ ಹಾಕ್ಕೊಳ್ಳೋಣ. ಮೇಲೆ ಇರೋ ಬಟ್ಟೆನ ಫೋಲ್ಡ್ ಮಾಡಬೇಕು ಉಲ್ಟಾ ಒಳಗಡೆಗೆ. ಆ ಬಟ್ಟೆನ ಒಳಗಡೆಗೆ ಫೋಲ್ಡ್ ಮಾಡೋಣ. ಇವಾಗ ಒಂದು ಸೈಡ್ ಕ್ಯಾನ್ವಾಸ್ ಇರೋದು ಆಚೆ ಹೊಲ್ಕೊಂಡಿದ್ದೀವಿ. ಇವಾಗ ಈ ಕಡೆ ಫೋಲ್ಡ್ ಮಾಡಿರ್ತೀವಲ್ವ, ಅದನ್ನು ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿಬಿಡ್ಬೇಕು. ಎಕ್ಸ್ಟ್ರಾಸ್ ಎಲ್ಲ ಒಳಗಡೆನೇ ಹೋಗಬೇಕು. ಎಲ್ಲೂ ಬಟ್ಟೆನ ಎಳೆಯೋದಾಗಲಿ ಆ ಥರ ಮಾಡಬಾರ್ದು. ಬಟ್ಟೆ ಎಳೆದ್ರೆ ಎಲ್ಲಾದರೂ ಫ್ರಿಲ್ಸ್ ಬಂದುಬಿಡುತ್ತೆ ಲಾಸ್ಟಿಗೆ, ಅದು ನೀಟಾಗಿ ಬರಲ್ಲ. ಎಲ್ಲಿಂದ ಅಲ್ಲೇ ಫೋಲ್ಡ್ ಮಾಡಿಬಿಟ್ಟು ನೀಟಾಗಿ ಹೊಲ್ಕೋಬೇಕು. ನೋಡಿ, ಲಾಸ್ಟಲ್ಲಿ ಬಟ್ಟೆ ಎಲ್ಲ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇವಾಗೂ ಅಷ್ಟೇ ರಫ್ ಮಾಡಿಬಿಡೋಣ. ಇದು ಲಾಸ್ಟ್ ಒಳಗೆ ಇನ್ನು ಹಾಕೋಷ್ಟಿಲ್ಲ ಇದ್ರ ಮೇಲೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದೆಲ್ಲ ಫಿನಿಶ್ ಆಗಿದೆ. ಇವಾಗ ಹಿಂದೆ ಮುಂದೆ ಎಲ್ಲ ಯಾವ ಥರ ಬಂದಿದೆ ನೋಡಿ ಒಂದು ಸಲ. ಎಲ್ಲೇ ಆಗಲಿ ರಿಂಕಲ್ಸೇ ಆಗಲಿ ಏನು ಬಂದಿಲ್ಲ ನೋಡ್ಕೊಳ್ಳಿ. ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರಬೇಕು. ಇದೇ ಥರ ಬಂದ್ರೇ ನೋಡೋಕ್ಕೆ ಲುಕ್ ಇರೋದು. ಇಲ್ಲ ಹಾಕ್ಕೊಂಡ್ಮೇಲೇ ಚೆನ್ನಾಗಿ ಕೂತ್ಕೊಳ್ಳೋದು, ಇಲ್ಲ ಅಂದರೆ ಒಂಥರ ಹೆಚ್ಚು ಕಮ್ಮಿ ಬಂದುಬಿಡತ್ತೆ, ಹಿಂದೆಗೆ ಫೋಲ್ಡ್ ಆಗತ್ತೆ.
ನಾವು ಕಟ್ಟಿಂಗು ಅದೇ ಥರ ಮಾಡ್ಕೋಬೇಕಾಗತ್ತೆ, ಎಷ್ಟು ಬೇಕೋ ಅಷ್ಟೇ ತೆಗಿಬೇಕು. ಇಲ್ಲಾಂದರೆ ಹಿಂದೆ ಏನಾದರೂ ಒಂದು ಇಂಚು ಎರಡು ಇಂಚು ಜಾಸ್ತಿ ತೆಗೆದ್ರೂ ಅದು ವೇಸ್ಟ್ ಆಗುತ್ತೆ, ಅದು ಕಾಲರ್ ನೆಕ್ಗೆ ಯೂಸ್ ಆಗಲ್ಲ. ನೋಡಿ ಫಿನಿಶಿಂಗ್ ನೋಡಿ, ಸುತ್ತು ಅಷ್ಟೇ ಎಷ್ಟು ಚೆನ್ನಾಗಿದೆಯೋ. ನಾವು ಕಾಲರ್ಗೆ ಬಾರ್ಡ್ರ್ ಕೊಟ್ಟಿರೋದ್ರಿಂದ ಬ್ಲೌಸ್ಗೆ ಲುಕ್ ಬಂದಿದೆ. ನೋಡಿ ಹಿಂದೆನೂ ಅಷ್ಟೇ ಎಷ್ಟು ಫಿನಿಶಿಂಗಾಗಿ ಗೊತ್ತಾಗತ್ತೋ. ಈ ಕಾಲರ್ ನೆಕ್ ಹಾಕೋದ್ರಿಂದ.